Dear brothers and sisters, according to Isaiah 61, may the Lord's light shine upon you.
ಪ್ರಿಯ ಸಹೋದರ ಸಹೋದರಿಯರೇ, ಯೆಶಾಯ 61ರ ಪ್ರಕಾರ ಕರ್ತನ ಬೆಳಕು ನಿಮ್ಮ ಮೇಲೆ ಉದಯಿಸಲಿ.
Arise, shine, for your light has come,
ಏಳು, ಪ್ರಕಾಶಿಸು, ನಿನ್ನ ಮೇಲೆ ಯೆಹೋವನ ಬೆಳಕು ಬಂತು.
and the glory and brilliance of the Lord has risen upon you.
ಯೆಹೋವನ ಮಹಿಮೆ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
This reminds me of my childhood song.
ಇದು ನನ್ನ ಬಾಲ್ಯದಲ್ಲಿ ಇರುವಂಥ ಒಂದು ಗೀತೆಯನ್ನು ನನಗೆ ನೆನಪಿಸುತ್ತದೆ.
It says, this little light of mine, I'm going to let it shine, let it shine, let it shine.
ನನ್ನ ಚಿಕ್ಕ ಬೆಳಕು ಅದು ಪ್ರಕಾಶಿಸಲ್ಪಡಬೇಕು, ಪ್ರಕಾಶಿಸಲ್ಪಡಬೇಕು ಮತ್ತು ಸೈತಾನನು ಅವನು ಹಾರಿ ಹೋಗಬೇಕು, ನನ್ನ ಬೆಳಕು ಪ್ರಕಾಶಿಸಲ್ಪಡಬೇಕು ಎಂದು ಇದು ಹೇಳಲ್ಪಟ್ಟಿದೆ.
Our children, when they were young, they sing this song too.
ನನ್ನ ಮಕ್ಕಳು ಕೂಡ ಚಿಕ್ಕವರಾಗಿದ್ದಾಗ ಈ ಹಾಡನ್ನು ಹಾಡುತ್ತಿದ್ದರು.
Today, our granddaughter is singing this song.
ಇಂದು ನನ್ನ ಮೊಮ್ಮಗಳು ಈ ಗೀತೆಯನ್ನು ಹಾಡುತ್ತಿದ್ದಾಳೆ.
May the Lord make you to sing this song every day.
ಪ್ರತಿದಿನ ನನ್ನ ಕರ್ತನು ಈ ಹಾಡನ್ನು ನೀವು ಹಾಡುವಂತೆ ಮಾಡಲಿ.
That's what the Bible says in Proverbs 4:18.
ಅದಕ್ಕಾಗಿಯೇ ಜ್ಞಾನೋಕ್ತಿ 4:18ರಲ್ಲಿ ಸತ್ಯವೇದವು ಹೇಳುತ್ತದೆ,
The path of the just is like the light of dawn that shines brighter and brighter until it reaches its full strength and glory in the perfect day.
ನೀತಿವಂತರ ಮಾರ್ಗವು ಮುಂಜಾನೆ ಸೂರ್ಯನ ಬೆಳಕಿನಂತೆ ಇದ್ದು ದಿನದ ಪೂರ್ಣ ಬೆಳಕಿನವರೆಗೂ ಪ್ರಕಾಶಿಸಿ ಹೊಳೆಯುತ್ತಾ ಇರುವುದು ಎಂದು ಸತ್ಯವೇದವು ಹೇಳುತ್ತದೆ.
Yes, as in 1 Peter 2:9, the Lord has called you out of darkness into His marvelous light.
ಹೌದು, ಮೊದಲನೇ ಪೇತ್ರ 2:9ರಲ್ಲಿ ಕರ್ತನು ಹೇಳಿದಂತೆ ನಿಮ್ಮನ್ನು ಕತ್ತಲೆ ಒಳಗಿಂದ ದೇವರು ಆಶ್ಚರ್ಯಕರವಾದ ಬೆಳಕಿನಲ್ಲಿ ಆತನು ಸೇರಿಸಿದ್ದಾನೆ.
Till we reach our full strength and glory, the Lord keeps on shining upon us.
ನಾವು ಪೂರ್ಣ ಮಟ್ಟದವರೆಗೆ ನಮ್ಮ ಮಹಿಮೆ ತುಂಬಲ್ಪಡುವವರೆಗೆ ಕರ್ತನು ನಮ್ಮ ಮೇಲೆ ಬೆಳಗುತ್ತಲೇ ಇರುವನು.
God is full of light.
ದೇವರು ಪೂರ್ಣ ಬೆಳಕಿನಿಂದ ತುಂಬಿದ್ದಾನೆ.
No darkness can overcome Him.
ಯಾವ ಕತ್ತಲೆ ಅವನನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ.
The Lord also wants to keep us in His light, in His marvelous light.
ದೇವರು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ನಮ್ಮನ್ನು ಇಡುವುದಕ್ಕೆ ಬಯಸುತ್ತಾನೆ.
He has called you out of the state of ignorance.
ಅಜ್ಞಾನ ಎಂಬ ಸ್ಥಿತಿಯಿಂದ ದೇವರು ನಿಮಗೆ ಹೊರಗೆ ತಂದಿದ್ದಾನೆ.
He has called you out of the state of sin and misery.
ಪಾಪ ಮತ್ತು ಅದರ ಗೊಂದಲದಿಂದ, ಅಂತಹ ಸ್ಥಿತಿಯಿಂದ ದೇವರು ನಿಮಗೆ ಹೊರಗೆ ತಂದಿದ್ದಾರೆ.
He brings you into the light of knowledge and wisdom and holiness like Him.
ತಿಳುವಳಿಕೆ ಎಂಬ ಬೆಳಕು, ಜ್ಞಾನದ ಬೆಳಕು ಮತ್ತು ಆತನಂತೆ ಪವಿತ್ರತೆಯಲ್ಲಿ ಆತನು ನಿಮಗೆ ತರುತ್ತಾನೆ.
It was said about Jesus like this in Matthew 4:16.
ಮತ್ತಾಯ 4:16ರಲ್ಲಿ ಇದು ಯೇಸುವಿನ ಕುರಿತಾಗಿ ಹೇಳಲ್ಪಟ್ಟಿದೆ.
The people who were sitting, living in spiritual darkness have seen a great light.
ಆತ್ಮಿಕ ಕತ್ತಲೆಯಲ್ಲಿ ಕೂತುಕೊಂಡಿದ್ದ, ವಾಸಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು.
When Jesus was in this world as a man, people saw the light in Jesus.
ಯೇಸು ಈ ಲೋಕದಲ್ಲಿ ಮಾನವನಾಗಿ ಜೀವಿಸಿದಾಗ ಜನರು ಆತನ ಬೆಳಕನ್ನು ಅವರು ನೋಡಿದರು.
As in John 1:4 also, in Him was life.
ಯೋಹಾನ 1:4ರಲ್ಲಿ ಕೂಡ ಆತನಲ್ಲಿ ಬೆಳಕಿತ್ತು.
The life was the light of men.
ಅದು ಜೀವದ ಬೆಳಕು, ಅದು ಮನುಷ್ಯರಿಗಾಗಿತ್ತು.
The light shines in the darkness,
ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ
and the darkness has not overcome it.
ಮತ್ತು ಕತ್ತಲು ಅದನ್ನು ಮುಸುಕಲಿಲ್ಲ ಎಂದು ಹೇಳಲ್ಪಟ್ಟಿದೆ.
Do not be afraid of any darkness, dear friend.
ಪ್ರಿಯ ಸ್ನೇಹಿತರೆ, ಕತ್ತಲೆಯನ್ನು ನೋಡಿ ಭಯಪಡಬೇಡಿರಿ.
The Bible says the world is full of darkness and deep darkness.
ಲೋಕವು ಬಹಳ ಕತ್ತಲೆಯಿಂದ, ಬಹಳ ಕಾರ್ಗತ್ತಲಿನಿಂದ ಅದು ತುಂಬಿಕೊಂಡಿದೆ ಎಂದು ಸತ್ಯವೇದವು ಹೇಳುತ್ತದೆ.
In Isaiah 62, we see that.
ಯೆಶಾಯ 62ನೇ ವಾಕ್ಯದಲ್ಲಿ ಅದನ್ನು ನಾವು ನೋಡುತ್ತೇವೆ.
In Israel, during the festival of booths, people used to lit 4 menorahs in the temple at night to remind the people of the pillar of fire.
ಇಸ್ರಾಯೇಲರು ತಮ್ಮ ಹಬ್ಬದ ಸಮಯದಲ್ಲಿ ಅವರು ಕೆಲವು ಸ್ತಂಭಗಳನ್ನು ಎತ್ತಿ ನಿಲ್ಲಿಸುತ್ತಿದ್ದರು, ಯಾಕೆಂದರೆ ಅವು ಅಗ್ನಿ ಸ್ತಂಭವನ್ನು ಜ್ಞಾಪಕ ಮಾಡಿಕೊಳ್ಳುವುದಕ್ಕಾಗಿ.
Those menorahs used to be so huge.
ಈ ಮಿನೋರಾಗಳು ಬಹಳ ದೊಡ್ಡದಾಗಿರುತ್ತಿದ್ದವು.
They put that above all the people
ಎಲ್ಲ ಜನರಿಗಿಂತ ಎಲ್ಲರ ಮೇಲೆ ಅದನ್ನು ಇಡುತ್ತಿದ್ದರು.
so that it could lit the whole city.
ಅದು ಇಡೀ ನಗರವನ್ನೇ ಮೇಲೆತ್ತುವ ಹಾಗೆ ಅದನ್ನು ಹಾಗೆ ಮಾಡುತ್ತಿದ್ದರು.
These lights would flood the Temple Mount with daylight brilliance.
ಈ ಬೆಳಕುಗಳು ಆಲಯದ ಪರ್ವತವನ್ನು ಬೆಳಗಿನ ಬೆಳಕಿನಂತೆಯೇ ಪ್ರಕಾಶಿಸುತ್ತಿದ್ದವು.
Likewise, God wants to be a light in this world.
ಅದರಂತೆಯೇ ದೇವರು ಈ ಲೋಕದಲ್ಲಿ ಬೆಳಕಾಗಿರಬೇಕೆಂದು ಬಯಸಿದನು.
You being one person can Light up the whole city you are living.
ನೀವು ಒಬ್ಬರೇ ವ್ಯಕ್ತಿಯಾಗಿದ್ದರೂ ಕೂಡ ನೀವು ವಾಸಿಸುವ ನಗರಕ್ಕೆ ನೀವು ಬೆಳಕನ್ನು ತರುವವರಾಗಿರುತ್ತೀರಿ.
Jesus says in Matthew 5:14,
ಮತ್ತಾಯ 5:14 ಯೇಸು ಹೇಳುತ್ತಾರೆ,
you are the light of the world.
ನೀವೇ ಲೋಕದ ಬೆಳಕಾಗಿದ್ದೀರಿ ಎಂದು ಹೇಳುತ್ತಾರೆ.
A town built on a hill cannot be hidden.
ಬೆಟ್ಟದ ಮೇಲೆ ಕಟ್ಟಿರುವ ಊರು ಅದು ಮರೆಯಾಗಿರಲಾರದು.
My dear friend, you are the light of the world.
ನನ್ನ ಪ್ರಿಯ ಸ್ನೇಹಿತರೆ, ನೀವೇ ಲೋಕದ ಬೆಳಕಾಗಿದ್ದೀರಿ.
Today we are going to pray that God's light must come upon every one of us.
ಪ್ರತಿಯೊಬ್ಬರ ಮೇಲೆ ದೇವರ ಬೆಳಕು ಬರುವುದಕ್ಕಾಗಿ ಇಂದು ನಾವು ಪ್ರಾರ್ಥಿಸಲಿದ್ದೇವೆ.
Without Jesus, we cannot overcome the darkness.
ಯೇಸುವಿಲ್ಲದೆ ನಾವು ಕತ್ತಲೆಯನ್ನು ಜಯಿಸುವುದಕ್ಕೆ ಆಗುವುದಿಲ್ಲ.
In the world, darkness surrounds the people.
ಈ ಲೋಕದಲ್ಲಿ ಕತ್ತಲೆಯು ಎಲ್ಲ ಜನರನ್ನು ಆವರಿಸಿಕೊಂಡಿದೆ.
This is the work of the devil,
ಇದು ಸೈತಾನನ ಕೆಲಸವಾಗಿದೆ.
to put the people in the darkness like dead people.
ಸತ್ತ ಜನರ ಹಾಗೆ ಕತ್ತಲೆಯಲ್ಲಿ ಇಡುವುದು ಅವನ ಕೆಲಸವಾಗಿದೆ.
But then Jesus has come into this world to give light to every human being.
ಆದರೆ ಯೇಸು ಪ್ರತಿ ಮನುಷ್ಯನಿಗೆ ಈ ಲೋಕಕ್ಕೆ ಬೆಳಕು ಕೊಡುವುದಕ್ಕಾಗಿ ಬಂದಿದ್ದಾರೆ.
Jesus himself says, I am the light of the world.
ಸ್ವತಃ ಯೇಸು ಹೇಳುತ್ತಾರೆ, ನಾನೇ ಲೋಕದ ಬೆಳಕು.
He who follows me will not walk in the darkness,
ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ,
but will have the light of life.
ಆದರೆ ಜೀವದ ಬೆಳಕನ್ನು ಹೊಂದಿರುವನು.
Dear friend, are you ready to follow Jesus?
ಪ್ರಿಯ ಸ್ನೇಹಿತರೆ, ಯೇಸುವನ್ನು ಹಿಂಬಾಲಿಸುವುದಕ್ಕಾಗಿ ನೀವು ಸಿದ್ಧರಾಗಿದ್ದೀರಾ?
Nothing of the darkness in the world can ever touch you if you have Jesus in you.
ನಿಮ್ಮಲ್ಲಿ ಯೇಸು ಇರುವುದಾದರೆ ಈ ಲೋಕದ ಯಾವ ಕತ್ತಲೆ ನಿಮ್ಮನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ.
Lord, Father, as your children are willing to have you in their hearts,
ಕರ್ತನೇ, ತಂದೆಯೇ, ನಿನ್ನ ಮಕ್ಕಳು ಅವರ ಹೃದಯದಲ್ಲಿ ನಿನ್ನನ್ನೇ ಹೊಂದುವುದಕ್ಕೆ ಅವರು ಇಷ್ಟಪಟ್ಟಿರುವಾಗ,
Lord, take away all the darkness they are facing on this day, O God.
ಕರ್ತನೇ, ಈ ದಿನದಿಂದ ಅವರು ಎದುರಿಸುವ ಎಲ್ಲ ಕತ್ತಲೆ ಅವರ ಜೀವಿತದಿಂದ ತೆಗೆದುಹಾಕು.
The darknesses that are putting them down, let them leave in Jesus' name.
ಅವರನ್ನು ಕೆಳಗೆ ಹಾಕುವ ಎಲ್ಲ ಕತ್ತಲೆ ಯೇಸುವಿನ ನಾಮದಲ್ಲಿ ಅದು ತೊಲಗಿ ಹೋಗಲಿ.
Your people should not say that everything is dead in their life.
ನಿನ್ನ ಮಕ್ಕಳು ಅವರ ಜೀವಿತದಲ್ಲಿ ಎಲ್ಲವೂ ಸತ್ತು ಹೋಗಿದೆ ಎಂದು ಅವರು ಎಂದಿಗೂ ಹೇಳಬಾರದು.
Let your light come upon your people, Lord.
ಕರ್ತನೇ, ನಿನ್ನ ಬೆಳಕು ನಿನ್ನ ಜನರ ಮೇಲೆ ಇಳಿದು ಬರಲಿ.
Let every darkness leave in Jesus' name.
ಎಲ್ಲ ಕತ್ತಲೆ ಯೇಸುವಿನ ನಾಮದಲ್ಲಿ ಅವರನ್ನು ಬಿಟ್ಟು ಹೋಗಲಿ.
Every sorrow leave in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ದುಃಖವೂ ಹೋಗಲಿ.
Every darkness that is bringing sickness into their body, leave in Jesus' name.
ಅವರ ದೇಹದಲ್ಲಿ ಎಲ್ಲ ರೋಗಗಳನ್ನು ತರುವಂತಹ ಆ ಕತ್ತಲೆ ಯೇಸುವಿನ ನಾಮದಲ್ಲಿ ಹೋಗಲಿ.
Bring them out of the darkness, Lord.
ಕರ್ತನೇ, ಆ ಕತ್ತಲೆ ಒಳಗಿಂದ ಅವರನ್ನು ಹೊರಗಡೆ ತೆಗೆದುಕೊಂಡು ಬಾ.
Let your marvelous light come upon your children.
ನಿನ್ನ ಆಶ್ಚರ್ಯಕರವಾದ ಬೆಳಕು ನಿನ್ನ ಮಕ್ಕಳ ಮೇಲೆ ಇಳಿದು ಬರಲಿ.
Father, take away every depression, Lord.
ಕರ್ತನೆ, ಎಲ್ಲ ಒತ್ತಡವನ್ನು ತೆಗೆದುಹಾಕು.
Let them have success in life.
ಕರ್ತನೆ, ಅವರ ಜೀವಿತದಲ್ಲಿ ಯಶಸ್ಸನ್ನು ಕಾಣಲಿ.
Let the light of life come upon your people, Lord.
ಕರ್ತನೆ, ನಿನ್ನ ಜನರ ಮೇಲೆ ಜೀವದ ಬೆಳಕು ಉದಯಿಸಲಿ.
Let not the darkness overcome them, Lord.
ಕರ್ತನೆ, ಕತ್ತಲೆ ಎಂದಿಗೂ ಅವರನ್ನು ಮುಸುಕಬಾರದು.
Lord, build every life.
ಕರ್ತನೆ, ಪ್ರತಿ ಜೀವಿತವನ್ನು ಕಟ್ಟು.
Father, settle them in life beautifully, O God.
ಕರ್ತನೆ, ಅವರ ಜೀವಿತದಲ್ಲಿ ಸುಂದರವಾಗಿ ಅವರನ್ನು ನೆಲೆಗೊಳಿಸು.
Let them begin to shine brighter and brighter in the days to come.
ಕರ್ತನೆ, ಮುಂದಿನ ದಿನಗಳಲ್ಲಿ ಅವರು ಹೆಚ್ಚೆಚ್ಚಾಗಿ ಪ್ರಕಾಶಿಸಲಿ.
Thank you, Lord.
ಕರ್ತನೆ, ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
May the Lord light your life so that you can bring light to all the people of the world.
ದೇವರು ನಿಮ್ಮ ಜೀವಿತವನ್ನು ಬೆಳಗಿಸಲಿ. ಅದರ ಮೂಲಕ ಈ ಲೋಕದ ಜನರಿಗೆ ನೀವು ಬೆಳಕನ್ನು ತರುವಿರಿ.
Arise and shine, for your light has come.
ಏಳು, ಪ್ರಕಾಶಿಸು, ಯೆಹೋವನ ಬೆಳಕು ನಿನ್ನ ಮೇಲೆ ಬಂತು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.